ಆರಂಭದಲ್ಲಿ ನಾನು ಮಾತಾಡಿದ್ದೆ. ಮಾತಾಡಿ ಹೋದ ಸರ್ತಿ ಅಮಿತ್ ಅಷ್ಟೇ ಅನ್ನೋರು ಭಾಳ ನಾವು ನಿರೀಕ್ಷೆಕ್ಕಿಂತನೂ ಅವರು ಎಲ್ಲರ ಪ್ರೀತಿನೂ ಗಳಿಸ್ಯಾರ ಮತ್ತು ಎಲ್ಲರೂ ಅವ್ರ ಹೆಸರು ಹೇಳಕ್ಕೆ ಭಾಳ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಮತ್ತು ಬಸವ ಜಯಂತಿ ಮುಗಿದ ಮೇಲೂ ಕೂಡ ಅವರೆಲ್ಲರಿಗೆ ಕರೆಸಿ, ಯಾರ್ಯಾರು ಅದ್ರಾಗ ದಾಸೋಹ ಮಾಡ್ಯಾರ ಅವ್ರಿಗೆಲ್ಲರಿಗೆ ಕರೆದು ಇಲ್ಲೇ ಅವ್ರಿಗೆ ಗೌರವ ಸಲ್ಲಿಸ್ಯಾರ. ಭಾಳ ಒಳ್ಳೆ ರೀತಿಯಿಂದ ಅವರೊಂದು ವ್ರತ ಭಾಳ ಚಲೋ ಹಾಕ್ಯಾರ, ಭಾಳ ಯಶಸ್ವಿ ಮಾಡ್ಯಾರ ಅಂತ ಒಂದು ಮಾತು ಹೇಳಿದ್ದೀವಿ. ಎರಡನೇದೇನು ಅಂತಂದ್ರೆ, ತಮ್ಮ ತಮ್ಮ ಸಲಹೆ ಕೊಡ್ರಿ, ಈ ವರ್ಷ ಏನು ಮಾಡಬೇಕು ಹೆಂಗೆ ಅಂಬೋದು ಅವ್ರವ್ರೆಲ್ಲರೂ ಆರಂಭದಲ್ಲಿ ಗೌಡ್ರು ಇದು ಯಶಸ್ವಿ ಆಗಬೇಕು, ಆ ನಿಟ್ಟಿನಲ್ಲಿ ನಮ್ದೆಲ್ಲ ಸಹಕಾರ ಇರ್ತದೆ ಅಂತ ಹೇಳಿದ್ರು. ಆನಂತರ ಕಿರಣ್ ಖಂಡ್ರೆ ಅಣ್ಣವ್ರು, ಇದು
ಹೊಸ ಬಟ್ಟೆ.
ಅವರು ಇದು ಎಲ್ಲಕ್ಕಿಂತ ದೊಡ್ಡ ನಮ್ದು ಹಬ್ಬ ಅದ, ಭಾಳ ಯಶಸ್ವಿ ರೀತಿಯಿಂದ ಆಗಬೇಕು. ಹೋದ ಸರ್ತಿ ಅಮಿತ್ ಅಷ್ಟ್ರಿಯವ್ರ ಅಧ್ಯಕ್ಷತೆಯಲ್ಲಿ ಚಲೋ ಆಗ್ಯದ, ಈ ವರ್ಷ ಅವರೇ ಅಧ್ಯಕ್ಷರಾಗಬೇಕು ಎಂಬ ಮಾತು ಹೇಳಿದ್ರು. ಮತ್ತು ಎಲ್ಲರೂ ಒಂದೊಂದು ಸಲಹೆ ಹೇಳಿ ನಮ್ಮ ಪ್ರಕಾಶ್ ಮಾಶೆಟ್ಟಿ ಅಣ್ಣವರು ಅವರು ಇದು ಬಸವ ಜಯಂತಿ ಎಲ್ಲರೂ ಕೂಡ್ಕೊಂಡೇ ಮಾಡ್ಯಾರಿ, ಅಪ್ಪವ್ರ ಮಾರ್ಗದರ್ಶನದಾಗ ಇದು ಮಾಡ್ಯಾರಿ ಅಂತಕ್ಕಂಥ ಅಪ್ಪವ್ರು ಏನು ನಿರ್ಣಯ ತಗೋತಾರ ಅದಕ್ಕೆ ನಾವೆಲ್ಲರೂ ಬದ್ಧ ಇರ್ತೇವೆ ಎಂಬ ಮಾತಾಡಿದ್ರು. ಮತ್ತು ಸಂಗಮ್ಕರ್ ಅವರು ಅವ್ರ ಮಾತುಗಳಂತೂ ಕೇಳಿರೋದು. ಆ ನಂತರ ಒಟ್ಟಾರೆ ಎಲ್ಲರೂ ಇಲ್ಲ, ಅವ್ರಿಗೆ ಲಾಸ್ಟಿಗೆ ಹಿರ್ಗೋಳರ ಲಾಸ್ಟಿಗೆ ಆಡಿಸ್ಬೇಕು ಅಂತ.
ಲಾಸ್ಟಿಗೆ ಈಗ ಒಂದು ಎರಡು ಮಾತು ಹೇಳ್ಬಿಡ್ತೀನಿ ನಾನು.
ಹಾಂ, ಆಯ್ತು ಆಯ್ತು, ಒಂದೇ ನಿಮಿಷ. ಆ ನಂತರ ಮಾಮಡಿ ಸರ್ ಮಾತಾಡಿದ್ರು. ಒಟ್ಟಾರೆ ಎಲ್ಲರೂ ಸರಿಯಾಗಿ ಸಲಹೆ ಸೂಚನೆಗಳು ಕೊಟ್ಟಾರಪ್ಪ. ಈಗ ಲಾಸ್ಟಿಗೆ ಪಾತ್ರೆಯವರು ಮಧ್ಯದಾಗೆ ಆಡೋರು ಇದ್ರು, ಲಾಸ್ಟಿಗೆ ಆಡ್ತಂದ್ರು, ಈಗ ಆಡ್ಯಾರ ಅವ್ರು. ಅವ್ರ ಕುಂತಲ್ಲೇ.
ನಾವು ಆಡ್ಯಾರ, ನಾವು ಕೇಳಿರ್ಲಿಲ್ಲ.
ಅದೇ ನಂದೇ ಹೇಳ್ತಾರ.
ಅದೇ
ನಾ ಮಾತಾಡಿದ್ರೆ ಅಪ್ಪರ್ ಹೇಳ್ತಾರ.
ಹೇಳಿದ್ರೆ ಎಲ್ಲ ಜನರಿಗೆ.
ಎಲ್ಲ ಜನ ನಿಂದ್ರಲಾ ಬರೋಂಟದ ಅಪ್ಪರ್ ಹೇಳ್ತಾರ. ಮಾತಿದ ಮುಂದೆ ಹೇಳಂದ್ರೆ ಪೂರಾ ಚಂದ ಹೇಳ್ತಾ ಕುಂತ ವಿಶ್ಲೇಷಣೆ ಮಾಡಿ ಹೇಳ್ತಾರೆ.
ಈ ಥರ ಹೇಳ್ರಿ, ದೊಡ್ಡವ್ರಿದ್ರು ನಡೀತದೆ.
ಬರ್ತಾರಲ್ಲ ನಾ ಹಂಗ.
ಈಗ ಕೇಳಿ ಒಂದ್ ನಿಮಿಷ. ಅವ್ರು ಏನ್ ಮಾತಾಡ್ಯಾರಂದ್ರ, ಇದು ಸಭೆ ಕರೆದಿರಿ, ಇನ್ನ ಭಾಳ ಜನ ಹಿಂದರ, ನಾಳೆಗೆ ನಾಡ್ದಿಗೆ ಯಾರ ಮಾಡ್ತೀರಿ ಅನ್ನುವ ಸಲಹೆ ಕೊಟ್ಟರು.
ನಿಮ್ಮ ಮೇಲೆ ಬಿಟ್ಟಿದ್ದು.
ಅದೇ ಒಟ್ಟಾರೆ ಎಲ್ಲರೂ ಸಲಹೆ ಸೂಚನೆ ಕೊಡ್ಲತ್ತೀರಿ. ಈಗ ನಾವು ನಿಮಗಂತೀವಿ, ನೀವು ನಮಗಂತೀರಿ ಅಷ್ಟೇ.
ಇಲ್ಲ, ಸಮಯ ಇಲ್ಲ, ಟೈಮ್ ಮತ್ತೆ ಈಗ ಇರ್ಲಕ್ಕೆ 8 ದಿವಸ ಅದ ರೀ.
8 ದಿನ ಇಲ್ಲ, ಈಗ ಒಕ್ಕಿಯವ್ರು ಮಾತಾಡಿ ಲಾಸ್ಟಿಗೆ ತಾವು ಹೇಳಿ. ಇಲ್ಲ, ಅವ್ರು ಇಲ್ಲ, ತಾವು ಹೇಳ್ರಿ, ಕೊನೆಗೆ ಹಾಕೊಂಡು.
7 ದಿವಸ ಉಳಿತ್ರಿ, 7 ದಿವಸ ಉಳಿತ್ರಿ.
ಅವ್ರು ಹೇಳ ಲಾಸ್ಟಿಗೆ ನಾವು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನನ್ನು ಧ್ಯಾನಿಸಿ, ಪರಮ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಚರಣಕ್ಕೆ ವಂದಿಸಿ, ಡಾಕ್ಟರ್ ನಾರೋಜ್ ಬಸವಯ್ಯ ಬಸವಲಿಂಗ ಸ್ವಾಮಿಗಳ ಚರಣಕ್ಕೆ ವಂದಿಸಿ, ಗುರುಬಸವ ಅವರು ವಾಕ್ಯ ಚಾತುರ್ಯ, ಆ ಅಂಬಾನಿ ಏನು ಹೇಳಿದರು, "ಸಾರಿ ದುನಿಯಾ ಮುಟ್ಟಿ ಮೇ" ಅಂತ. ಇದು ಚಾತುರ್ಯ ನಿಮಗೆ. ನಾ ಹೇಳತ್ತಿಲ್ಲ, ಹೇಳತ್ತದ. ಯಾಕಂದ್ರೆ ಚಾತುರ್ಯ ಇದೆ ಅಂತ ನಾ ಏನು ಇದಕ್ಕೆ ನಿಮಗೇನು ರಿಮಾರ್ಕ್ ಇಲ್ಲ, ಅಷ್ಟು ಚಾತುರ್ಯ ಇದ್ದೀರಿ ಅಂತ ಹೇಳ್ತೀನಿ. ಅದಕ್ಕೆ ಎಲ್ಲ ಹೇಳೋದ್ರೆ ಎಲ್ಲರೂ ಹೆಸರು ತಗೊಂಡು ಬೇಡ.
ಬಸವ ಜಯಂತಿ.
ಧರ್ಮ ರಕ್ಷತೋ ರಕ್ಷತಾ ಧರ್ಮ. ಯಾರು ಧರ್ಮದ ರಕ್ಷಣೆ ಮಾಡ್ತಾರೆ, ಅವ್ರಿಗೆ ಧರ್ಮ ರಕ್ಷತಾ ಮಾಡ್ತಾರೆ. ಅದು ವಿಧಾನಸಭಾ ಮೇಲೂ ಬರ್ದಿರ್ತಾರೆ, ಧರ್ಮ ರಕ್ಷತೋ ರಕ್ಷತಾ ಧರ್ಮ. ನಮ್ಮೆಲ್ಲರಿಗೂ ಸುಧವದ. ಈ ದೇಶಕ್ಕೆ ನರೇಂದ್ರ ಮೋದಿ ಇರ್ತಿಲ್ಲ ಅಂತಂದ್ರೆ ಏನೋ ಆಗಿ ಹೋಯ್ತಿತ್ತು. ಕರೋನಾ ಘಟನಾ ಇವತ್ತೇನದ, ಇದೇನು ಈಗ ಕಾಶ್ಮೀರ ಘಟನಾ ಹೇಳೋರು. ಆಲ್ರೆಡಿ ಏನದ ಅಂದ್ರೆ ಅಲ್ಲಿ ಮಿಲಿಟ್ರಿ ಸೈನಿಕ ಹಚ್ಚಾರ, ನನ್ನ ಮೊಬೈಲ್ದಾಗ ಅದೇ ಬಂದದ. ಮಿಲಿಟ್ರಿ ಕಾರ್ಯಾಚರಣೆ ಶುರು ಆಗ್ಯದ. ನರೇಂದ್ರ ಮೋದಿ ಇಲ್ಲಿ ಹೋದ್ರೆ ಎಲ್ಲ ಯಾವ ರಾಷ್ಟ್ರಗಳು ಬಂದು ನಮಗೆ ಇದು ಮಾಡ್ತೀವಿ. ಇವತ್ತು ಒಬ್ಬ ಯೋಗ್ಯ ಪ್ರಧಾನಮಂತ್ರಿಯನ್ನ ನಾವು ಅವ್ರ ಕೈ ಮಜಬೂತ್ ಮಾಡಬೇಕು. ನಿಮ್ಮೆಲ್ಲರಲ್ಲಿ ವಿನಂತಿಯನ್ನು ಕೇಳ್ಕೊತಾರೆ. ನನಗೇನು ಮುಖ ಸ್ಥಿತಿ ಮಾಡಿ, ನಾ ನರೇಂದ್ರ ಮೋದಿ ಪಾರ್ಟಿದವನು ಅಲ್ಲ, ನನ್ನ ಪಾರ್ಟಿನೇ ಬೇರೆ, ನಾನೇ ಬೇರೆ. ಯಾಕಂದ್ರೆ ನನಗೊಂದು ಡಿವೈನ್ ಪವರ್ ದೇವ್ರು ಕೊಟ್ಟಿದ್ದು ಆತ್ಮಬಲ ಅದ. ಆತ್ಮ ಬಲದ ಮೇಲೆ ಬದುಕೋತ ಬಂದಿದ್ದೇವೆ, ಬದುಕಿದೆವು. ಏನು ಹೇಳಬೇಕು, ಯಾವಾಗ ಹೇಳಬೇಕು, ಇಲ್ಲೆಲ್ಲ ಅರಿವಿನ ಮಹಂತರ, ಎಲ್ಲ ಬುದ್ಧಿವಂತರ. ಅವರೆಲ್ಲ ನಾ ಏನು ಹೆಚ್ಚಂತ ಹೇಳಕ್ಕೆ ಅವಶ್ಯಕತೆ ಇಲ್ಲ. ಗುರುಕುಲದಾಗ ಏನು ವಿದ್ಯಾಭ್ಯಾಸ ಮಾಡ್ತಾವ, ಗುರುಕುಲದ ಏನು ಸಂಸ್ಕಾರ ಅದ ಈ ಹುಡುಗರಿಗೆ, ಇವ್ರಿಗೆ ನಾ ಪ್ರಣಾಮ ಅಂತ ಹೇಳ್ತೀನಿ. ಹೇಳ್ತಾನೆ ಎಲ್ಲರೂ ಬಸವ ಜಯಂತಿ, ಅವ್ರೇನು ಬಸವ ಜಯಂತಿ, ಅವ್ರೇನು ಮಾತಾಡ್ಯಾರ, ಅವ್ರೇನು ವಚನವ, ಅವೇ ವಚನ ಮಾತಾಡಿವೆ. ನುಡಿದಂತೆ ನಡಿ, ಇದೇ ಜನ್ಮ ಕಡಿ. ಇದು ಎಂತ ಇವನಾರು ಇವನಾರು ಎನ್ನದಿರು, ಇವ ಎಮ್ಮವ ಇವ ಎಮ್ಮವ ಎಂದೆನಿಸು ಅಂತ. ಅಂದಮೇಲೆ ಈಗ ಒಂದಾಗೋದು ಎರಡಾಗೋದು ಮಾತಿಲ್ಲ. ಬಸವಣ್ಣವ್ರ ವಚನ 12ನೇ ಶತಮಾನದಾಗ ಮಾಡಿ ಕ್ರಾಂತಿ. ಅವ್ರು ಏನೇನು ತ್ಯಾಗ ಮಾಡೋರು, ಪ್ರಧಾನಮಂತ್ರಿ ಪೋಸ್ಟ್ಗೆ ತ್ಯಾಗ ಮಾಡೋರು, ಲತ್ತಿ ಹೊಡೆದು ಬಂದ್ರು ಹೊರಗೆ ಈ ಜನರ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ. ಈಗ ಒಬ್ಬ ಪಂಚಾಯತ್ ಮೆಂಬರ್ ತನ್ನ ಕುರ್ಚಿ ಬಿಡ್ಲಕ್ಕೆ ತಯಾರಿಲ್ಲ. ಅಸಲಕ್ಕಿಂತ ವಿಶ್ವಗುರು ಬಸವಣ್ಣವರು ತನ್ನ ಎಲ್ಲ ತಮ್ಮ ಆತ್ಮೀಯದಿಂದ ಆ ಬಸವಣ್ಣವ್ರ ಜಯಂತಿ ಯಾರು ಹೇಳೋದು ಯಾರು ಕರೆಯೋದು ಅವಶ್ಯಕತೆ ಇಲ್ಲ. ಎಲ್ಲರೂ ಏನದ ಅಂತಂದ್ರೆ ಅದಕ್ಕಿಂತ ಉತ್ಸಾಹದಿಂದ ಏನದ ಆಚರಿಸ್ಬೇಕು. ಗುರುಗಳು ಏನದ ಯಾರಿಗೆ ನೇಮಿಸ್ತಾರೆ, ಡಾಕ್ಟರ್ ಅಮಿತ್ ಅಷ್ಟು ಅವ್ರು ಭಾಳ ಒಳ್ಳೆಯ ರೀತಿಯಿಂದ ಮಾಡ್ಯಾರ, ಅದ್ರಾಗ ಏನು ಎರಡು ಮಾತಿಲ್ಲ. ಮತ್ತು ಅವ್ರ ಇಚ್ಛೆನೂ ಅದ, ಅವ್ರ ಭಾವನೆನೂ ಅದ. ಈ ಪ್ರಕಾರ ಭಾವನೆ ಇದ್ದವ್ರಿಗೆ ಯಾರಿಗೂ ತಯಾರು ಮಾಡಿ ನಮ್ಮನ್ನು ಸಹಕಾರ ಇರ್ತದೆ. ನಮ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಪೂಜ್ಯರಿಗೆ ಏನಾರ ವಂದಿಸಿ ಒಂದೆರಡು ಮಾತು ಮುಗಿಸ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ.
ಈಗ
ಒಂದು ಆಗದೆ ಮಂತ್ರ ಹೇಳ್ಯಾರ, ಒಂದು ಆಗಬೇಡ ಅಂತ ಯಾರು
ಈಗ ತಾವೆಲ್ಲರೂ ಸರಿಯಾಗಿ ಸಮಯಕ್ಕೆ ಬಂದಿರಿ. ಕೊನೆಯದು ಒಂದೆರಡು ಮಾತು, ಯಾಕಂದ್ರೆ ಆತ್ಮವಂಚನೆ ಮಾಡ್ಕೋಬಾರ್ದಂತ. ಏನದ ಮನ್ಸು ಬಿಚ್ಚಿ ಹೇಳೋದು ಎಲ್ಲರದು ಸ್ವಾತಂತ್ರ್ಯ ಅದ. ಈಗ ನಾನು ಒಂದೆರಡು ಮಾತು ಹೇಳಿದ ಕೊನೆಗೆ ಯಾಕೆ ನಾ ಹೇಳ್ಬೇಕಲ್ಲತ್ತೀನಂದ್ರೆ, ಈಗ ಎಲ್ಲರೂ ನೀವು ಹೇಳಿದ್ರಿ, ಪ್ರಕಾಶ್ ಮಾಶೆಟ್ಟಿ ಅಣ್ಣವರು ಒಂದು ಮಾತು ಹೇಳಿದ್ರು, ಅಪ್ಪವ್ರ ಸಲಹೆ ಏನು ಕೊಡ್ತ ಮಾರ್ಗದರ್ಶನ ಇತ್ತು, ಅದ್ರ ಪ್ರಕಾರ ನಾವು ನಡಿತೀವಿ ಅಂತಕ್ಕಂಥ ಮಾತು ಹೇಳ್ಯಾರ. ಅದ್ರ ಸಲಕ ನನಗೆ ಒಂದು, ನಾವು ಬೇರೆ ಬೇರೆ ಜಿಲ್ಲೆಯಲ್ಲಿ, ಬೇರೆ ಬೇರೆ ರಾಜ್ಯದಲ್ಲಿ, ಬೇರೆ ಬೇರೆ ದೇಶದಲ್ಲಿ ಬಸವ ಜಯಂತಿ ಭಾಳ ಅಂದ್ರೆ ಭಾಳ ಒಬ್ಬರಿಗಿಂತ ಒಬ್ಬರು ಯಶಸ್ವಿಯಾಗಿ ಮಾಡ್ಲತ್ತಾರೆ. ಹಳ್ಳಿ ಹಿಡ್ಕೊಂಡು ಇಡೀ ಪ್ರಪಂಚ ತುಂಬ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಮಾಡ್ಲತ್ತಾರೆ. ನಮ್ಗೆಲ್ಲರಿಗೆ ಏನು ಗೊತ್ತು ಅಂದ್ರೆ ಓನ್ಲಿ ಅದೊಂದು ಮೆರವಣಿಗೆ ಎಂಬುದು ಒಂದೇ ಗೊತ್ತು. ಯಾಕಂದ್ರೆ ಅದೊಂದು ಮೆಸೇಜ್, ಅದು ಒಂದು ಎಲ್ಲರಿಗೂ ಒಂದು ಒಳ್ಳೆ ಪಾಸಿಟಿವ್ ವಾತಾವರಣ ಮಾಡ್ತಕ್ಕಂಥ ಶಕ್ತಿ ಅದ್ರ ಎದ್ರಾಗದ ಅಂದ್ರೆ ನಾಮಸ್ಮರಣೆದಾಗದ, ಸತ್ಸಂಗದಾಗದ, ವಚನಗಳಲ್ಲದ, ಶರಣರು ಕೊಟ್ಟಂಥ ತತ್ವದಾಗದ. ಶರಣರು ಕೊಟ್ಟಂಥ ತತ್ವದಲ್ಲದ. ಅದರ ಸಲುವಾಗಿ ನಾವು ಮೆರವಣಿಗೆ ಆಗಲಿ, ಡಿಜೆ ಆಗಲಿ, ಅದು ಬ್ಯಾಡ ಅಂತ ನಂದು ವಿಚಾರ ಅಲ್ಲ. ನಾ ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಒಂದು ಅಪ್ಪವರು ಹೇಳಿದ್ರು, ಒಂದು 5 ದಿನ ಅಲ್ಲಿ ಪ್ರವಚನ ನಡಿಬೇಕು, ಆ ನಂತರ ಒಂದು 2 ದಿನ ವಿಶೇಷ ಉಪನ್ಯಾಸಗಳು ನಡಿಬೇಕು, ಕೊನೆ ದಿನ ಅದು ಮೆರವಣಿಗೆ ನಡಿಬೇಕು ಅಂತಕ್ಕಂಥ ಮಾತು ಹೇಳಿದ್ರು. ಅದರ ಸಲುವಾಗಿ ಆ ರೀತಿ ಸಮಯ ಕಡಿಮೆ ಇದ್ದರೂ ನಮ್ಮಲ್ಲಿ ಎಲ್ಲ ರೀತಿಯಿಂದ ಮನಸ್ಸು ಇಚ್ಛಾಶಕ್ತಿ ಇತ್ತಂದ್ರೆ ಏನು ಬೇಕದು ಆಗ್ತದೆ. ನಮ್ಮಲ್ಲಿ ಮನಸ್ಸು ಇರಬೇಕು. ನಮಗೆಲ್ಲರಿಗೆ ಈಗ ಮೊನ್ನೊಂದು ಘಟನೆ ಆಯ್ತು ಬೀದರ್ದಲ್ಲೇ. ಮೊಟ್ಟ ಮೊದಲಲ್ಲಿ ನಮ್ಮ ಶಶಿಧರ್ ಕೋಸಂಬಿ ಅವರೇ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರು, ಅವರಿಗೆ ಅಲ್ಲಿ ಹೋದ ತಕ್ಷಣ ಇಡೀ ದೇಶನೇ ಬೀದರ್ ನೋಡೋದಷ್ಟೇ ಅಲ್ಲ, ಯಾರು ಹುಡುಗ ಜನವರಿ ತೆಗೆದಾರ ಆ ಹುಡುಗ ಸ್ವತಃ ಸಚಿವರೇ ಫೋನ್ ಮಾಡಿದ್ರು. ಏನಂತ ಹೇಳಿದ್ರು ಅಂದ್ರೆ, ನಿನಗೆ ದುಡ್ಡು ಅಂದ್ರೆ ದುಡ್ಡು ಕೊಡ್ತೇವು, ಸೀಟ್ ಅಂದ್ರೆ ಸೀಟ್ ಕೊಡ್ತೇವು, ಏನು ತಗೋತಿ ತಗೋ ಅಂತ ಹೇಳಿದ್ರು. ಅಂದ್ರೆ ಅವ್ರ ಏಕತಕ್ಕ ನಾವು ಮೆಚ್ಕೋಬೇಕು, ಅವ್ರ ಬಲ್ಲಿ ಒಕ್ಕಟ್ಟಕ್ಕ ನಾವು ಮೆಚ್ಕೋಬೇಕು. ನಮ್ಮಲ್ಲಿ ಅದು ಎಲ್ಲರ ಬಲ್ಲಿ ಬರಬೇಕು. ಇದು ತತ್ವ ಅದ, ಇದು ಧರ್ಮ ಅದ. ಇಲ್ಲಿ ಯಾರು ಒಂದು ವ್ಯಕ್ತಿ ಅಲ್ಲ.
ಅಂಥ ಕೆಲಸ ನಾವೆಲ್ಲರೂ ತಿಳಿ ಮನಸ್ಸಿಂದ ಒಂದಾಗಿ ಮಾಡ್ತಕ್ಕಂಥ ಕಾರ್ಯ ಮನಸಾಪೂರ್ವಕದಿಂದ ಮಾಡಿದಾಗ ಇಲ್ಲಿ ಯಾರ್ದೋ ಒಬ್ಬರು ಈಗ ಡಾಕ್ಟರ್ ಅಮಿತ್ ಅಷ್ಟ್ರಿ ಅವ್ರಿಗೆ ಅಧ್ಯಕ್ಷ ಮಾಡಿದೆವು, ಅವ್ರದ್ದೇನು ಇದು ಅಲ್ಲ, ಅದು ಆ ಮನಿದ ಸಂಬಂಧ ಅಲ್ಲ, ಧರ್ಮ ತತ್ವದ ಸಂಬಂಧ. ಹಂಗೆ ನಮ್ಮ ವಿಚಾರ ಈ ವರ್ಷ ಕೂಡ ಯಾವ ರೀತಿ ಸ್ವಾಗತ ಸಮಿತಿ ಅಂತ ಒಂದು ಸೇವಾ ಸಮಿತಿ ಅಂತ ಮಾಡಿದ್ರು. ಈಗ ಡಾಕ್ಟರ್ ಸಾಹೇಬ್ರಿಗೆ ನೀವು ಇನ್ನೊಬ್ಬರ ಆಗ್ರಂತಂದ್ರಿ, ಅವ್ರು ನಮ್ಗೆ ಕೆಲಸದ ಒತ್ತಡ ಅಂದರು. ನಮ್ಮ ಇಚ್ಛೆ ಏನದಂದ್ರೆ ಪ್ರತಿ ವರ್ಷ ವರ್ಷಕ್ಕೆ ಒಬ್ರಿಗೆ ಒಬ್ರಿಗೆ ಅಧ್ಯಕ್ಷ ಮಾಡಬೇಕು, ಪ್ರತಿ ವರ್ಷ ಒಬ್ರಿಗೆ ಅಧ್ಯಕ್ಷ ಮಾಡಬೇಕು. ಒಬ್ಬ ಸಣ್ಣ ಹಿಡ್ಕೊಂಡು ಎಲ್ಲರಿಗೂ ವರ್ಷ ವರ್ಷ ಒಬ್ರಿಗೆ ಅಧ್ಯಕ್ಷ ಆಗಿ ಆ ಕಾರ್ಯವನ್ನು ನಡಿಬೇಕಂತಕ್ಕಂಥ ಇಚ್ಛೆ ನಮ್ದದ. ಈ ಉದಾಹರಣೆ ಈಗ ಅವ್ರಾಗ್ಯಾರ, ಈಗ ಶಿವ ಲೋಕೊಂಡೆಯವ್ರು ಇರ್ಬೋದು, ಚಂದ್ರಕಾಂತ್ ಪಾಟೀಲ್ ಅವ್ರು ಇರ್ಬೋದು, ಮಾಶೆಟ್ಟಿ ಅವ್ರು ಇರ್ಬೋದು, ಪಾತ್ರೆ ಅವ್ರು ಇರ್ಬೋದು, ಎಲ್ಲ ನಮ್ಮ ಬಕ್ಕವ್ರು ಇರ್ಬೋದು, ಇಲ್ಲಿ ಕುಂತವ್ರು ಎಲ್ಲರೂ ಪ್ರತಿ ವರ್ಷ ಒಬ್ಬರು. ಮತ್ತು ಅಧ್ಯಕ್ಷ ಮಾಡಿದ ತಕ್ಷಣ ಅವರೇ ಅವ್ರಿಗೆ ಎಲ್ಲರೂ ಸಹಕಾರ ಕೊಡಬೇಕು. ಎಲ್ಲರೂ ಕೊಟ್ಟಾಗೆ ಅದು ಯಶಸ್ವಿ ಆಗ್ತದೆ. ಆ ದಿಶೆಯಲ್ಲಿ ನಡಿಬೇಕು. ಮತ್ತು ಯುವಶಕ್ತಿ ನಮ್ಮ ಆಕಾಶ ರಿಕ್ಕಿ ಅವ್ರು ಅಂತವ್ರು, ನಮ್ಮ ಸಂಗಪ್ಪ ವಾಲೆ ಅಣ್ಣವ್ರು ಅಂತವ್ರು, ಎಲ್ಲರಿಗೂ ಪ್ರತಿ ವರ್ಷ ಒಬ್ರಿಗೆ ಒಬ್ರಿಗೆ ಆ ಅಧ್ಯಕ್ಷತೆಯಲ್ಲಿ ಇದು ಬಸವ ಜಯಂತಿ ನಡಿಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ನಮ್ದಿದೆ. ತಾವೆಲ್ಲರೂ ನಿಮ್ಮೆಲ್ಲರ ಅಭಿಪ್ರಾಯ ಅದೇ ಅದಂತ ನಾನು ಭಾವಿಸ್ತೀನಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಈಗ ತಾವೆಲ್ಲರೂ ಈಗೇನ ಅದು ಒಂದು ವ್ರತ ಹಾಕಿದ್ದದ ಅಂದ್ರೆ ಪ್ರವಚನ, ಒಂದು 2 ದಿನ ವಿಶೇಷ ಕಾರ್ಯಕ್ರಮಗಳು, ಆ ನಂತರ ಕೊನೆಯ ದಿನ ಮೆರವಣಿಗೆ ನಡಿಬೇಕು ಅಂತಕ್ಕಂಥದ್ದಿದೆ. ಇದಕ್ಕೆ ಎಲ್ಲರ ಸಹಕಾರದಿಂದ ಇದು ಯಶಸ್ವಿ ಆಗ್ತದೆ. ಇದು ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀನಿ, ಪ್ರತಿ ವರ್ಷ ನೀವು ಯಾರಿಗೆ ಚಾಯ್ಸ್ ಮಾಡ್ತೀರಿ, ಇವರಿಗಿಲ್ಲ ಇವರು, ಇವರಿಲ್ಲ ಇವರು, ಈ ವರ್ಷ ಮತ್ತು ಮುಂದಿನ ವರ್ಷ ಇಂಥವ್ರು ಅಂತಕ್ಕಂಥ ಒಂದು ಹೆಸರನ್ನು ಸೂಚಿಸಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣ.
ಎಲ್ಲ ಶರಣ ಬಂಧುಗಳೇ, ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತೆಲ್ಲ ಬಸವ ಜಯಂತಿ ಬಗ್ಗೆ ತಮ್ಮ ತಮ್ಮ ಅನಿಸಿಕೆಗಳನ್ನು ಒಳ್ಳೊಳ್ಳೆ ಅಭಿಪ್ರಾಯಗಳು ಬಂದಿವೆ.
ಭಾಳ ಸಂತೋಷ ಅದ. ಮತ್ತು ನಮ್ಮ ಕಿರಣ ಅವ್ರು ಹೇಳಿದಂಗೆ, ಗುಂಡಪ್ಪ ಅವ್ರು ಹೇಳಿದಂಗೆ, ನಮಗೆ ಬಸವ ಜಯಂತಿನೇ ಎಲ್ಲಕ್ಕಿಂತ ದೊಡ್ಡ ಹಬ್ಬ. ನಮ್ಮ ಬೀದರ್ದಲ್ಲಿ ಆಫೀಸ್ ಉದ್ಘಾಟನೆ ಆದಾಗ ಇದೇ ಮಾತು ಹೇಳಿದ, ನೀವು ಬಟ್ಟೆ ಖರೀದಿ ಬಸವ ಜಯಂತಿ ದಿನನೇ ಆಗಬೇಕು, ಅನ್ನ ಬನ್ನ ಬಸವ ಜಯಂತಿ ದಿನ ಆಗಬೇಕು, ಇವೆಲ್ಲ ನಾನು ಹೇಳಿದ್ದೆ. ಇವತ್ತು ಒಮ್ಮೆ ಬರಲ್ಲ, ಕ್ರಮೇಣವಾಗಿ ಇಲ್ಲಿ ಬಂದವರು ಅಷ್ಟು ಈ ವರ್ಷ ಮಾಡಿದ್ರೆ ಮುಂದಿನ ವರ್ಷ ಮತ್ತೆ 2 ಪಟ್ಟು 3 ಪಟ್ಟು ಮಾಡ್ಕೋತಾ ಒಂದು ಯಾವುದೇ ಒಂದು ಬರಬೇಕಾದ್ರೆ ಸ್ವಲ್ಪ ಸ್ಲೋ ಹೋಗ್ತದೆ. ಮತ್ತು ಇವತ್ತು ಇನ್ನೊಂದು ಮಾತು ನಮ್ಮ ಶಿವಲೋಕಳ್ಳಿಯವರು ಮುತ್ತಿನಂಥ ಮಾತಾಡಿದರು. ಇವತ್ತು ನಾವೆಲ್ಲ ಒಕ್ಕಟ್ಟಾಗದೇ ಇದ್ದರೆ ಏನು ಸಮಸ್ಯೆ ಅದ ಅನ್ನೋದನ್ನು ಸೂಕ್ಷ್ಮವಾಗಿ ಅವ್ರು ಹೇಳಿದರು. ನಿನ್ನಿನ ಘಟನೆ ನೋಡಿದ್ರೆ ಅದು ಕಣ್ಣೀರು ಅದು ತಂತಾನೇ ಕಣ್ಣೀರು ಬರುತ್ತೆ. ಅಂಥ ಘಟನೆ ನಿನ್ನೆ ಜರುಗಿತು. ನಾನು ನಿನ್ನೆ ಕಾರ್ಯಕ್ರಮದಾಗ ಇರೋದ್ರಿಂದ ನನಗೆ ರಾತ್ರಿ ಗೊತ್ತಾಗಿಲ್ಲ. ನನಗೆ ಇವತ್ತು ಬೆಳಗ್ಗೆ ಪೇಪರ್ ನೋಡಿದ ಮೇಲೆ ನನಗೆ ಗೊತ್ತಾಯಿತು. ಎಷ್ಟು ಪಾಪ, ಯಾರೋ ಒಬ್ಬರು ಹೊಸದಾಗಿ ಮದುವೆ ಮಾಡಿಕೊಂಡು ಟೂರ್ಗೆ ಹೋಗಿದ್ದಾರೆ. ಯಾರೋ ಒಬ್ಬರು ಮಾರ್ಕ್ಸ್ 97 ಮಾರ್ಕ್ಸ್ ಪರ್ಸೆಂಟೇಜ್ ಹೆಚ್ಚಿಗೆ ತೊಗೊಳೋಣ ಅಂತ ತಿಳ್ಕೊಂಡು ಅವನಿಗೆ ಟೂರ್ ಕರ್ಕೊಂಡು ಹೋಗ್ಯಾರ. ತಂದೆ ತಾಯಿ ಮಗ ಹೋಗ್ಯಾರ. ತಾಯಿ ಎದುರೇ ಮಗನ ಎದುರೇ ಗಂಡನ ಕೊಲೆ ಮಾಡ್ಯಾರ. ಇದು ಭಯಾನಕ, ಇದು ಇದಕ್ಕೆ ಅಕ್ಷಮ್ಯ ಅಂತಾರೆ, ಕ್ಷಮನೆ ಇದರಲ್ಲಿ ಇದಕ್ಕೆ ಅಂಥ ಭಯಾನಕ ಘಟನೆ. ಇವತ್ತು ನಾವೆಲ್ಲರೂ ಒಕ್ಕಟ್ಟು ಆಗಲೇಬೇಕು, ಅದರಲ್ಲಿ ನೀನು ಯಾವುದೂ ಎರಡು ಮಾತಿಲ್ಲ. ನಾವು ಹೆಂಗಂದ್ರೆ ಒಂದು ದೊಡ್ಡ ಹಡಗಿರ್ತದೆ, ಒಂದು ದೊಡ್ಡ ಹಡಗಿರ್ತದೆ. ಆ ಹಡಗಿನೊಳಗೆ ಒಂದೊಂದು ಅಪಾರ್ಟ್ಮೆಂಟ್ ಅಂತ ಇರ್ತಾವೆ, ಕೋಣೆಗಳಿರ್ತಾವೆ, ದೊಡ್ಡ ಹಡಗಿನ ಕೋಣೆಗಳು ಇರ್ತಾವೆ. ಹಂಗೆ ನಮ್ಮ ದೇಶದಾಗ ಒಂದೊಂದು ನಮ್ಮ ಭಾರತೀಯ ಏನದಲ್ಲ, ಆ ಹಂಗೆ ದೊಡ್ಡ ಒಂದು ಹಡಗಿದ್ದಂಗೆ. ಅದರಲ್ಲಿ ಜೈನರದಾರ, ಬುದ್ಧರದಾರ, ಮತ್ತು ವೈದಿಕರದಾರ, ಸಿಖ್ರದಾರ, ಮತ್ತು ಲಿಂಗಾಯತರದಾರ, ಹೀಗೆಲ್ಲ ಒಂದೊಂದು ಒಂದೊಂದು ಸಂಸ್ಕೃತಿ ಒಂದು ಆಚರಣೆ ಮಾಡೋಂಥವೆಲ್ಲ ಒಂದೊಂದು ಅದಾವ. ಅದರಲ್ಲಿ ಯಾರು ನಾವೇ ಏನು ಮಾಡತ್ತೀವಿ ಅಂದ್ರೆ ಬುದ್ಧರಿಗೆ ಮುಳುಗಿಸ್ಬೇಕು ಅಂತ ನಾವು ಅದ್ರಾಗ ಹೋಗಿ ಒಂದು ತೂತು ಹಾಕ್ಲತ್ತೀವಿ, ಅವ್ರು ಎದ್ದು ನಮ್ದ್ರಾಗ ಒಂದು ತೂತು ಹಾಕ್ಲತ್ತಾರೆ. ಮುಳುಗ್ತದೆ ಯಾವುದು ಹೇಳ್ರಿ?
ಎಲ್ಲರದೇ ಮುಳುಗ್ತದೆ.
ಎಲ್ಲರೂ.
ಮುಳುಗ್ತಾರೆ, ಎಲ್ಲರೂ ಮುಳುಗ್ತಾರೆ. ಹಂಗೆ ನಾವು ಹಿಂದೂ ಸಮಾಜ ಅನ್ನುವಂಥದ್ದೇನದ, ಹಿಂದೂ ಸಮಾಜ ಅಂದ್ರೆ ಬರೇ ಬ್ರಾಹ್ಮಣರಷ್ಟೇ ಹಿಂದೂ ಸಮಾಜ ಅಲ್ಲ. ಹಿಂದೂ ಅನ್ನೋದು ಒಂದು ಸಮಾಜ, ಹಿಂದೂ ಅನ್ನೋದು ಒಂದು ಸೊಸೈಟಿ, ಸಮಾಜ.
ಸಂಸ್ಕಾರ, ಸಂಸ್ಕಾರ, ಹಿಂದೂ
ಆ ಹಿಂದೂ ಸಮಾಜದಲ್ಲಿ ಅನೇಕ ಧರ್ಮಗಳು ಅದರಲ್ಲಿ ಒಕ್ಕಟ್ಟದ, ಒಕ್ಕಟ್ಟದ. ಎಷ್ಟೇ ಇದ್ರೂ ಈಗ ನಾವು ನಾಲ್ಕು ಮಂದಿ, ಐದು ಮಂದಿ ಅಣ್ಣ ತಮ್ಮರು ಇರ್ತೀವಿ. ಹೊರಗಿನವು ಬಂದಾಗ ನಾವು ಐದು ಮಂದಿ ಅಣ್ಣ ತಮ್ಮರು ಒಕ್ಕಟ್ಟು ಆಯ್ತವ ಇಲ್ಲ? ಹಾಗೆ ಆಗ್ತದೆ. ಹಂಗೆ ನಾವು ಹೊರಗಿನ ಶತ್ರು ಬಂದಾಗ ನಾವೆಲ್ಲ ಒಕ್ಕಟ್ಟಿರೋದು ಅಷ್ಟೇ ಮಹತ್ವ ಅದ. ನಮ್ಮ ನಮ್ಮ ಆಚರಣೆ, ನಮ್ಮ ನಮ್ಮ ಅಭಿಮಾನ, ನಮ್ಮ ನಮ್ಮ ಇದು ಇದ್ರೂ ನಾವು ಒಂದು ಜಹಾಜದಲ್ಲಿ ಇದ್ದೀವಿ ಅನ್ನೋ ಪ್ರಜ್ಞೆ ಯಾವಾಗಲೂ ಇರಬೇಕು. ಅದು ನಮಗೂ ಅದ, ನಿಮಗೂ ಇರಬೇಕು, ಎಲ್ಲರಿಗೂ ಇರಬೇಕು. ಆ ದೃಷ್ಟಿಯಿಂದ ನಾವು ಈ ಒಂದು ಭಯಾನಕ ಘಟನೆಯನ್ನು ನನಗಂತೂ ಬಹಳ ಮುಂಜಾನೆ ನೋಡಿ ಬಹಳ ಮನಸ್ಸು ಕಲ್ವಿಲ್ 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 ಆಯ್ತು. ಎಂಥ ಭಯಾನಕ! ಪಾಪ, ಮದುವೆ ಮಾಡ್ಕೊಂಡು ಹೋದಾಗ ಅವ್ರು ಕೊಲೆ ಮಾಡ್ಬೇಕಾದ್ರೆ ಹುಡುಕಿ ಹುಡುಕಿ, ಮತ್ತೆ ಹುಡುಕಿ ಹುಡುಕಿ ಕೇಳಿ, ಹೆಸರು ಕೇಳಿ ಕೇಳಿ, ಅಷ್ಟರ ಮಟ್ಟಿಗೆ ಬಹುತೇಕ ಅನೇಕ ಘಟನೆಗಳಾದವು. ಈ ರೀತಿ ಘಟನೆ ಇದು ಪ್ರಪ್ರಥಮದ. ಅದಕ್ಕೆ ಉಗ್ರವಾದಂತಹ ಕ್ರಮ ಭಾರತ ಸರ್ಕಾರ ಕೈಗೊಳ್ತದ ಅನ್ನುವಂಥ ಭರವಸೆನೂ ಅದ. ಅದಕ್ಕೆ ಬಂಧುಗಳೇ, ಇವತ್ತು ಬಸವ ಜಯಂತಿ ಈಗ ಭಾಳ ಸಮೀಪ ಬಂದಿದೆ. ಈಗ ಸಮಯ ಭಾಳ ಕಡಿಮೆ ಇದೆ. ಕೇವಲ 23, ಈಗ 23 ಹೋಯ್ತು, 24, 25, 26, 27, 28, 29, 7 ದಿವಸ ಮಾತ್ರ ಬಾಕಿ ಇದೆ. ಅದಕ್ಕೀಗ ಗುರುಗಳು 5 ದಿವಸ ಪ್ರವಚನ ಅದು ಇದು ಅಲ್ಲತ್ತರ. 5 ದಿವಸ ಏನು ಆಗಲ್ಲ, 3 ದಿವಸ ಕಾರ್ಯಕ್ರಮ ಮಾಡಬೇಕು. 3 ದಿವಸ ಕಾರ್ಯಕ್ರಮ ಮಾಡಬೇಕು. 2 ದಿವಸ ವಿಶೇಷ ಉಪನ್ಯಾಸ ಇಡಬೇಕು. 2 ದಿವಸ ವಿಶೇಷ ಉಪನ್ಯಾಸ ಇಡಬೇಕು. ಯಾರ ಒಳ್ಳೆ ರೀತಿಯಿಂದ ಮಾತಾಡೋರಿಗೆ ಕರೆಸ್ಬೇಕು 2 ದಿವಸ. ಮೂರನೇ ದಿವಸಕ್ಕೆ ಬರೀ ಮೆರವಣಿಗೆ ಆಗಬೇಕು, ಲಾಸ್ಟಿಗೆ ಮಂಗಲ ಆಗಬೇಕು, ಲಾಸ್ಟಿಗೆ ಸಭೆ ಆಗಬೇಕು. ಸಭೆ ನಾವು ಪ್ರತಿ ವರ್ಷ ಸಭೆ ಮಾಡ್ಲತ್ತೀವಿ, ಆ ಸಭೆ ಫೇಲ್ಯೂರೇ ಆಗ್ಲತ್ತೀವಿ. ಯಾಕಂದ್ರೆ ಕುಂದು ಕುಂದು ಎಲ್ಲರೂ ತಕಸ್ತಾರೆ. ಅಲ್ಲಿ ಯಾರು ಕೂಡ್ತಾರೆ ಹೇಳಿ? ನಾವೇ ಹೇಳೋರು, ನಾವೇ ಕೇಳೋರು, ಹಿಂಗಾಗಿ ಪರಿಸ್ಥಿತಿ ಅದ. ಏನು ಕರ್ಸದ್ರೆ, ಯಾರಿಗೆ ಕರ್ಸದ್ರೆ 2 ದಿವಸದಲ್ಲಿ ಕರೆಸ್ಬೇಕು.
ಕರೆಸಿ, ನೀವು ಎಲ್ಲ ನಾಯಕರಿಗೆ ಕರೆಸ್ರಿ, ಯಾರು ಬೇಕಾದವ್ರಿಗೆ ಕರೆಸ್ರಿ. ಅದು 2 ದಿವಸ ಒಬ್ಬರು ಒಳ್ಳೆಯ ವ್ಯಾಖ್ಯಾನಕಾರರು, ಉಳಿದವರೆಲ್ಲ ಇದ್ದು 2 ದಿವಸ ವಿಶೇಷ ಕಾರ್ಯಕ್ರಮ. ಲಾಸ್ಟ್ ದಿವಸ ಮೆರವಣಿಗೆ ಮಾಡಿ, ಚೆಂದಾಗಿ ಮೆರವಣಿಗೆ ಮಾಡಿ, ನ ಭೂತೋ ನ ಭವಿಷ್ಯತಿ ಅಂದಂಗೆ ಮೆರವಣಿಗೆ ಮಾಡಿ, ಕೊನೆಗೆ ಮಂಗಲಗೀತೆ ಹಾಡಿ ಯಾರ್ದವ್ರ ಮನೆಗೆ ಹೋಗೋದು ಒಳ್ಳೆಯದ ಅಂತ ನನ್ನ ಅಭಿಪ್ರಾಯ ಅದ. ಮತ್ತು ಇನ್ನು ನಾವು ಬಸವ ಜಯಂತಿ ಬೀದರ್ದಾಗೂ ನಾವು ಪ್ರತಿ ವರ್ಷ ಒಬ್ಬೊಬ್ಬರು ಬಸವ ಜಯಂತಿ ಅಧ್ಯಕ್ಷ ಬೇರೆಯವರೇ ಆಗ್ತಾರೆ. ಅಲ್ಲಿನೂ ಎರಡೆರಡು ಮೂರು ಮೂರು ಬಸವ ಜಯಂತಿ ಆಗಲ್ಲ, ಬಸವ ಜಯಂತಿ ಒಂದೇ ಆಗ್ತದೆ. ಈ ವರ್ಷ ನಮ್ಮ ಜಯರಾಜ್ ಖಂಡ್ರೆ ಮಾಡ್ಯಾರ. ಹೀಗೆ ಪ್ರತಿ ವರ್ಷ ಒಬ್ಬೊಬ್ಬರಿಗೆ ಇಷ್ಟು ದಿನ ಆಗಿದವರೇ ಎಂದೂ ಆಗಿಲ್ಲ, ಅಲ್ಲಿನೂ ಹೊಸ ಹೊಸರೇ ಹಾಕೋತಾ ಬಂದಾರ. ಹಂಗೆ ಒಬ್ಬೊಬ್ಬರಿಗೆ ಜವಾಬ್ದಾರಿ ಕೊಟ್ರೆ ಚಲೋ ಅಂತ ಅನ್ನಿಸ್ತದೆ. ಈ ಸಲ ನನ್ನ ಅನಿಸಿಕೆ ಏನದ, ನಿಮ್ಮೆಲ್ಲರ ಅಭಿಮತ ಇದ್ರೆ ನಮ್ಮ ಶಿವ ಲೋಖಂಡೆಯವರಿಗೆ ಅಧ್ಯಕ್ಷತೆ ಮಾಡಬೇಕು ಅಂತ ನನ್ನ ಇಚ್ಛೆ ಅದ.
ಇದು ನಮ್ಮ ಸಂಪೂರ್ಣ ಬೆಂಬಲ ಇದೆ.
ಒಬ್ಬರದಲ್ಲಿ ಎಲ್ಲರದ್ದು ಬೆಂಬಲ. ಎಲ್ಲರದ್ದು ಬೆಂಬಲ.
ಒಂದು ನಮ್ಗೆ ನನ್ನ ಮನೆ ಪೂಜೆ ಅದ, ನಾ ಇದರಲ್ಲಿ
10 ತಾರೀಕಿಗೆ ಅದ.
ಅದು ಏನಿದ್ರೆ
10 ತಾರೀಕಿಗೆ ಅದ.
ಜನ ಜನ ನಿಮ್ದು ಎಲ್ಲ ವಿಚಾರ ಅಂದ್ರೆ ಎಲ್ಲ ಸಹಕಾರ ಇದ್ರೆ ಅದು ಸಕ್ಸಸ್ ಆಗುತ್ತೆ. ಇದಕ್ಕೆ ಏನಿದ್ರು ಮನ್ಸು ಬಿಚ್ಚಿ ಇಲ್ಲೇ ಹೇಳ್ಬೇಕು. ಇಲ್ಲ ಇಲ್ಲ, ಅದು ನಮ್ಮವ್ರದ, ನಮ್ದು ಇದು ಅದ, ನಂಗೇನು
ಅದು ಈಗ ಎಲ್ಲರೂ ಹೆಸರು ಬಿಚ್ಚಿ ಕೇಳ್ತಾರೆ ಇವ್ರು ಬೇಕಂತ ಇವ್ರ ಮನ್ಸಿನಾಗ ಅದಾನ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಹಂಗ
ಯಾಕಂದ್ರೆ ಅವ್ರು ಟಾರ್ಗೆಟ್ ಮಾಡ್ತಾರ ಇವ್ರು ಜಯರಾಜನ್ ಮ್ಯಾಗ. ಅಂದ್ರೆ ಇವ ಇವ್ರ ಖಿಲಾಫ್ದಾಗ ಅದ ಅಂತ ಶಿವಕುಮಾರ್.
ಇಲ್ಲ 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 ಅಂತ ಉದ್ದೇಶ ಪಾತ್ರ.
ಮತ್ತ್ ನೀವು ಹೆಂಗ್ ನಾವು ಪೈಲ ಫಸ್ಟ್ ತಾಳಿ ನಾನೇ ಹೊಡ್ದಪ್ಪರ ಜಯರಾಜ್ ಮನ್ಸಿನಾಗ ಇದ್ದಿದ್ದು ಹೇಳ್ರದ ನಾ ಹೆಂಗಂತ.
ಇಲ್ಲ ಇಲ್ಲ, ಅಂದ್ರೆ ನಾ ಯಾಕೆ ಅಲ್ಲತ್ತೀನಿ ಅಂದ್ರೆ ನಾಳೆ ದಿನ ಸುಮ್ ಮನಸ್ಕೊಂಡು ಆಗೋದು.
ಅಪ್ಪ ದೊಡ್ಡಪ್ಪ ಹೇಳಿದ್ಮೇಲೆ ಲಾಸ್ಟಿಗೆ ಏನ್ ಮಾತಾಡ್ತಿರ್ತೀರಿ ಮತ್ತೆ ಅವ್ರಕ್ಕಿಂತ ಮತ್ತೆ ನಾ ಶ್ರೇಷ್ಠ ಇದ್ದಾರೆ.
ಆಯ್ತು ಈಗ.
ಅಪ್ಪರು ಹೇಳಿದ ಮುಗ್ದೇ ಹೋಯ್ತದು.
ಆಯ್ತು, ಒಪ್ಪಿಗೆ. ಶಾಲು ಸರ್.
ಧನ್ಯವಾದ.
ಶಾಲು ಸರ್.